ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ನಮ್ಮ ಮಳನಾಯಕ್ನಹಳ್ಳಿ ಪದ್ಮನಾಭ ಸ್ವಾಮಿಯವರು ನಮ್ಮ ನಾಯ್ಡು ಅಣ್ಣನವ್ರೇ ನಾಗರಾಜಣ್ಣನವರೇ ವೇಣು ಅಣ್ಣನವ್ರೆ ಮತ್ತು ನಮ್ಮ ಕನ್ನಡದ ಆಗಿರುವಂಥ ಜಯರಾಮ್ ರೆಡ್ಡಿ ಸರ್ ಅವರೇ ಮತ್ತು ನಮ್ಮ ಹೈದರಾ ನಗರಿನ ಜನರಲ್ ಸ್ಟೋರ್ನ ಮಾಲೀಕರಾಗಿರುವಂಥ ತೋಸಿಫಣ್ಣನವರೇ ಮತ್ತು ಅನ್ವರಣ್ಣನವರೇ ಮತ್ತು ಎಲ್ಲ ಈ ಗ್ರಾಮದ ಎಲ್ಲ ಪಂಚಾಯಿತಿಯ ಸದಸ್ಯರು ಅಧ್ಯಕ್ಷಗಳು ಮತ್ತು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿರುವಂಥ ವೇದಿಕೆ ಮುಂಭಾಗ ಹಾಸೀನರಾಗಿರುವಂಥ ತಮಗೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ತಮಗೆ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ಮುಳುಬಾಗಿಲ್ ತಾಲೂಕು ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ ಇದೇನು ಹೊಸದಾಗಿ ಏನು ಕೊಡ್ತಾ ಅಲ್ಲ ದೀಪಾವಳಿಗಾಗಿರ್ಬೋದು ರಂಜಾನ್ಗಾಗಿರ್ಬೋದು ಹೌದು ಎಲ್ಲ ಹಬ್ಬಗಳಿಗೂ ಕೂಡ ಅಷ್ಟೆ ಆದರೆ ವಿಶೇಷವಾಗಿ ಈ ಭಾಗದ ತಿಮರಾವತನಹಳ್ಳಿ ಅಂದರೆ ಜಯರಾಮ್ ರೆಡ್ಡಿ ರೆಡ್ಡಿ ಅಂದರೆ ತಿಮರಾವತನಹಳ್ಳಿ ಆ ಪರಿಸ್ಥಿತಿ ಆಗಿದೆ ಈ ಭಾಗದಲ್ಲಿ ಯಾಕೆ ಅಂದರೆ ನಾನು ಅವಾಗ ಹೇಳ್ತಾ ಬರ್ತಾ ಇರ್ತೀನಿ ಹುಟ್ಟು ಉಚಿತ ಸಾವು ಖಚಿತ ಅಂದ್ಬಿಟ್ಟು ಹುಟ್ಟಿದ ಮೇಲೆ ಮತ್ತೊಬ್ಬರಿಗೆ ಏನಾದರೂ ಸಹಾಯ ಮಾಡೋದು ಮಾನವನ ಧರ್ಮ ಆದ್ದರಿಂದ ಇಂತಹ ಒಂದು ಸಾಮಗ್ರಿಗಳು ಕೊಡ್ತಾ ಇರೋದು ತುಂಬ ಒಳ್ಳೆಯ ವಿಚಾರ ಆದರೆ ಏನು ಸಾಮಗ್ರಿ ಕೊಡ್ತಿದ್ದಾರೆ ನಾವೆಲ್ಲರೂ ಕೂಡ ತಗೋಬೋದು ಎಲ್ಲ ಮನೆಗಳಲ್ಲೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ ಸಂಪಾದನೆ ಮಾಡಿದರೆ ತಗೊ ತೊಗೋಬೋದು ಆದರೆ ಈ ಸಾಮಗ್ರಿಗಳನ್ನು ಏನಕ್ಕೆ ಕೊಡಬೇಕು ಅನ್ನೋದಾದರೆ ಮನುಷ್ಯ ಹುಟ್ಟಿದ್ದಾನೆ ಮನುಷ್ಯ ಒಂದು ಸಹಾಯ ಮಾಡಬೇಕಾಗಿರೋದು ಮನುಷ್ಯನ ಗುಣಗಳ ಒಂದು ಲಕ್ಷಣ ಆದ್ದರಿಂದ ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಜೈರಾಮ್ ರೆಡ್ಡಿ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಮಾಡ್ತಾ ಇರೋದು ತುಂಬ ಸಂತೋಷ ವಿಚಾರ ಆದರೆ ಪ್ರತಿಯೊಂದು ಬಾರಿ ಕಾರ್ಯಕ್ರಮ ಆದರೂ ಕೂಡ ತೋಸಿಫಣ್ಣ ಆಗಿರ್ಬೋದು ಈ ಭಾಗದ ಎಲ್ಲ ಜನರು ಕೂಡ ಯಾವ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಒಂದೆಲ್ಲ ಆಸೀನರಾಗಿ ಇದರ ಸದುಪಯೋಗವನ್ನು ಪಡ್ಕೊಂಡು ಬರ್ತಿದ್ದಾರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸ್ವಾಮಿಗಳು ಅವಾಗಲೇ ಅವ್ ಮಾತು ಹೇಳ್ತಿದ್ರು ಎಷ್ಟೇ ಕೋಟಿಗಳಿದ್ರು ಕೂಡ ಎಷ್ಟೇ ಜಮೀನ್ದಾರಾಗಿದ್ರು ಕೂಡ ನಿನ್ನ ಎಷ್ಟೇ ಮನೆಗಳಿದ್ರು ಕೂಡ ನಿನಗೆ ಮನೆಗಳಿಗೆ ಎಷ್ಟೇ ಬಾಡಿಗೆ ಬರ್ತಿದ್ರು ಕೂಡ ಆದ್ರೆ ಸಹಾಯ ಮಾಡುವಂತ ಮನಸ್ಸು ಯಾರಿಗೂ ಬರೋದಿಲ್ಲ ಇನ್ನು ಆಸೆ ಇನ್ನೂ ಇನ್ನೂ ಬೇಕು ನನಗೆ ಇನ್ನು ಇನ್ನೊಂದು ನಾಲ್ಕು ಎಕರೆ ಜಮೀನು ತಗೋಬೇಕು ಇನ್ನೊಂದು ನಾಲ್ಕು ಮನೆ ಕಟ್ಟಬೇಕು ಇನ್ನೊಂದು ನಾಲ್ಕು ಕಾರ್ಗಳು ತಗೋಬೇಕು ನನ್ನ ನನ್ನ ಮನೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಆದರೆ ಜೈರಾಮ್ ರೆಡ್ಡಿ ಅನ್ನೋರು ಹಂಗಲ್ಲ ನನ್ನ ಕೈಲಾದಷ್ಟು ಮಟ್ಟಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಬಂದಿರೋದು ಇದು ದೇವರು ಕೊಟ್ಟಿರೋಂಥ ಇಚ್ಛೆ ಆ ಒಂದು ದೇವರ ಮಾರ್ಗದರ್ಶನದಲ್ಲಿ ಅವರು ನಡೀತಾ ಬರ್ತಿದ್ದಾರೆ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಹಿಂದೂ ಅಲ್ಲದೆ ಮುಸ್ಲಿಂ ಅಲ್ಲದೆ ಕ್ರಿಶ್ಚಿಯನ್ಸ್ ಅಲ್ಲದೆ ಯಾವುದೇ ಜಾತಿ ಭಾವ ಇಲ್ಲದೆ ಎಲ್ಲರನ್ನು ಕೂಡ ಒಂದು ತಾಯಿ ಮಕ್ಕಳಂತೆ ಜೊತೆಗೆ ಕರ್ಕೊಂಡೋಗ್ತಾ ಇರುವಂತ ಜೈರಾಮ್ ರೆಡ್ಡಿ ಅವರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಕೊಳ್ಳಿ ಅವರ ಮನೆ ಕುಟುಂಬಸ್ಥರಿಗೆ ನಮ್ಮ ಜೈರಾಮ್ ರೆಡ್ಡಿ ಅವನವರ ಹೆಂಡತಿ ಮಕ್ಕಳಿಗೆಲ್ಲರಿಗೂ ಕೂಡ ಅವರ ಸಂಬಂಧಿಕರಿಗೆ ಕೂಡ ಆ ಭಗವಂತನ ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇಲ್ಲ ಆಗಲಿ ಹೇಳ್ತಾ ಇಂಥ ಒಂದು ಕಾರ್ಯಕ್ರಮಗಳು ಮುಂದಿನ ರೀತಿಯಲ್ಲಿ ಬೆಳಕಲ್ಲಿ ಬರಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡಲಿ ಯಾಕೆ ಅಂದರೆ ನಾವೆಲ್ಲರೂ ಕೂಡ ಬೇರೆ ವಿಧವಾದ ಒಂದು ಒಬ್ಬೊಬ್ರು ಒಂದು ರೀತಿ ಮಾತಾಡ್ತಾ ಇರ್ತಾರೆ ಜಯರಾಮ್ ರೆಡ್ಡಿ ಅನ್ನೋ ಏನಪ್ಪ ಎಲ್ಲೋ ಬರ್ತದೆ ಎಲ್ಲೋ ಕೊಡ್ತದೆ ಅಂತ ಆದರೆ ಎಲ್ಲೋ ಬಡೋದು ಎಲ್ಲೋ ಹೋಗೋದು ಅಂತಲ್ಲ ಕಷ್ಟಪಟ್ಟು ದುಡಿದು ಈ ಒಂದು ವೇದಿಕೆಗೆ ಈ ಒಂದು ತಿಮ್ರಾವತ್ನಹಳ್ಳಿಯಲ್ಲಿ ಗ್ರಾಮದಲ್ಲಿ ಇಷ್ಟ ತಾಲೂಕಿನ ಮಟ್ಟದಲ್ಲಿ ಜಿಲ್ಲೆಯ ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂದ್ರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ ಕಾಲು ಎಳೆಯವನು ಯಾವತ್ತು ಕಾಲು ಕೆಳಗಡೆ ನೀರ್ತಾನೆ ಹೊರ್ತೋ ಕಾಲು ಕಾಲು ಎಳೆಯವನು ಯಾವತ್ತು ಕಾಲು ಕೆಳಗಡೆ ನೀರ್ತಾನೆ ಹೊರತು ಅವನು ಯಾವತ್ತು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಯಾಕೆಂದ್ರೆ ಕಾಲು ಎಳೆಯವನು ಇದು ಮೂರನೇ ಬಾರಿ ಹೇಳ್ತಾ ಇದ್ದೀವಿ ಕಾಲು ಎಳೆಯವನು ಯಾವತ್ತು ಕಾಲು ಕೆಳಗಡೆ ನೀರ್ತಾನೆ ಅವನು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದ್ರೆ ಅವನಂತಹ ಅವನೊಂದು ಮನಸ್ಸು ಏನಾಗ್ಯತ ಗೊತ್ತಾ ಅವನು ಮುಂದೆ ಹೋಗ್ತಾ ಇದೆ ಮುಂದೆ ಹೋಗ್ತಾನೆ ಅಂದ್ರೆ ಆತ ಮುಂದೆ ಹೋಗ್ತಾನೆ ಇರ್ತೀಯ ನಿನ್ನ ಕೆಲಸ ಏನಾಗಿದೆ ನಿನ್ನ ಮನಸ್ಸು ಏನಾಗಿದೆ ನೀನು ಯಾವತ್ತೂ ಅವನು ಕೇಳಿ ಕಾಳಿ ಇಳಿಬೇಕು ಅವನು ಒಳ್ಳೇದು ಮಾಡ್ತಾ ಅವನು ಕೆಟ್ಟ ದಿನ ಮಾಡಬೇಕು ಬಯಸ್ಬೇಕು ಅನ್ನೋ ಉದ್ದೇಶ ನಿನ್ನಲ್ಲಿ ಇರೋದ್ರಿಂದ ನೀನು ಆ ಭಗವಂತ ಕೂಡ ಶ್ರಮಿಸೋದಿಲ್ಲ ಆದ್ರಿಂದ ನಾವು ಎಷ್ಟು ದಿನಗಳ ಕಾಲ ಈ ಭೂಮಿ ಮೇಲೆ ಬದುಕಿರ್ತೀವೋ ಅಷ್ಟು ದಿನಗಳ ಕಾಲವೂ ಕೂಡ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕಾಗಿರೋದು ನಮ್ಮ ಧರ್ಮ ಆದ್ರಿಂದ ಇವತ್ತಿನ ತಿಮ್ರಾವತಿ ಗ್ರಾಮ ಗ್ರಾಮದಲ್ಲಿ ನಮ್ಮ ಜಯರಾಮ್ ರೆಡ್ಡಿ ಮಾಡ್ತಿರೋ ಕೆಲಸ ತಾಲೂಕಿನಲ್ಲಿ ಯಾರು ಕೂಡ ಮಾಡ್ತಿಲ್ಲ ಯಾಕೆಂದ್ರೆ ನಾನು ಎಲ್ಲ ಹಳ್ಳಿಗಳಿಗೆ ನಗರದಲ್ಲಿ ಎಲ್ಲ ಸುತ್ತಾರ್ಥ ಬರ್ತಾ ಇರ್ತೀನಿ ಆದ್ರಿಂದ ನಾನು ಕಣ್ಣಿಂದ ನೋಡ್ತಾ ವಿಚಾರ ಹೇಳ್ತಾ ಇದೀನಿ ಯಾರು ಕೂಡ ಸಹಾಯ ಮಾಡುವಂತ ಮನಸ್ಸು ಬರಲ್ಲ ಅದು ಕೆಲವರಿಗೆ ಮಾತ್ರ ಇರ್ತದೆ ಆದ್ರಿಂದ ಈ ಭಾಗದಲ್ಲಿ ಮಲನಾಯಕ್ನಹಳ್ಳಿ ತಿಮರಾವತ್ನಳ್ಳಿ ತಾಯಿ ತಾಯಿಲೂರು ಕೂಡ ಘಟಾಂಗಟಿ ನಾಯಕ ಯಾರು ಕೂಡ ಸಹಾಯ ಮಾಡೋದ ಮನಸ್ಸು ಬರಲ್ಲ ಮುಳಬಾಗ ನಗರದಲ್ಲಿ ಇದಾರೆ ತಾಲೂಕಿನಲ್ಲಿ ಯಾರಿಗೂ ಕೂಡ ಒಂದು ಕೆಲಸ ಮಾತ್ರ ಯಾರಪ್ಪ ಅಂದ್ರೆ ತಿಮ್ಮನಳ್ಳಿಯಲ್ಲಿ ಜಯರಾಮ್ ರೆಡ್ಡಿ ಮಾತ್ರ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ಆದ್ರಿಂದ ಈ ಒಂದು ಕೆಲಸ ಒಳ್ಳೆ ರೀತಿಯಲ್ಲಿ ನಮ್ಮನ್ನೆಲ್ಲರನ್ನು ಕಲಸಿ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿ ತಮ್ಮ ನಮ್ಮ ಮುಖ ನಮ್ಮ ಕೈಗಳಿಂದ ಕೊಡಬೇಕಾಗ ಈ ಒಂದು ಕೊಡ್ಬೇಕಾಗಿರೋದು ಜಯರಾಮ್ ರೆಡ್ಡಿಯನ್ನ ಮತ್ತೆ ಅವರ ಒಂದು ಮನೆ ಎಲ್ಲರೂ ಕೂಡ ಮನೆ ಮಕ್ಕಳು ಮತ್ತೆ ಹೆಂಡತಿಯವರು ಕೈಯಿಂದ ಕೊಡಿದ್ರೆ ಸಂತೋಷ ಆದ್ರಿಂದ ಈ ಒಂದು ವಿಚಾರದಲ್ಲಿ ನಮ್ಮ ಕೈಗಳಿಂದ ನಿಮಗೆ ಅನಿಸ್ತಾ ಇರೋದು ನಮಗೆ ತುಂಬಾ ಸಂತೋಷ ವಿಚಾರ ನಾನು ಒಂದು ಹೇಳಿ ನಾನು ಭಾಷಣ ನಮುತ್ತ ಮಾಡ್ತೇನೆ ನಾವ್ ಯಾವತ್ತೂ ಕೂಡ ಯಾವ ರೀತಿ ನಾವೆಲ್ಲರೂ ನೋಡಿ ನಿಮ್ಮ ಮುಖದಲ್ಲಿ ಎಲ್ಲ ಕಲೆ ಇದೆ ಆ ಈ ಒಂದು ವೇದಿಕೆ ಮೇಲೆ ಮುಂಭಾಗದಲ್ಲಿ ಕೂಸಿರುವಂತ ಎಲ್ಲ ಹಿಂದೂ ಆಗಿರೋದು ಮುಸ್ಲಿಮ್ಸ್ ಅವರು ಎಲ್ಲರೂ ಕೂಡ ಈ ಊರಿನ ಎಲ್ಲಾ ಮನೆಗಳು ಕೂಡ ಈ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡಿದ್ದಾರೆ ಆದ್ರೆ ಇಲ್ಲಿ ಕೂತಿರುವಂತಹ ಒಂದು ಮೊಕ್ಕದಲ್ಲಿ ಕಳೆ ಇದೆ ಯಾಕೆಂದ್ರೆ ಇವತ್ತೆಲ್ಲ ನಾಳೆ ಸಾಯಲೇಬೇಕು ನಾಳೆಲ್ಲ ನಾಳೆ ಸಾಯಲೇಬೇಕು ಎಷ್ಟು ದಿನಗಳ ಒಂದು ಹಿರಿಯರು ಒಂದು ಮಾತು ಹೇಳ್ತಿದ್ರು ಏ ಅವ್ನು ಒಳ್ಳೆ ಮಾಡ್ತಿದ್ದಾನೆ ಅವ್ನು ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಅವನು ಕೆಟ್ಟದ್ದು ಮಾಡ್ತಾ ಇದ್ದಾನೆ ಅವನು ನರಕಕ್ಕೆ ಹೋಗ್ತಾನೆ ಅಂತ ಇವಾಗ ಹಂಗಲ್ಲ ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆನೆ ಇದೆ ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಮ್ಮ ಈ ಭೂಮಿ ಮೇಲೆ ನಮ್ಮ ಕಣ್ಣು ಮುಂದೆನೆ ಅನುಭವಿಸ್ಬೇಕು ಹೋಗ್ಬೇಕಾಗುತ್ತದೆ ಆದ್ರಿಂದ ಸ್ನೇಹಿತರೆ ವೇದಿಕೆ ಮೇಲೆ ಎಲ್ಲ ಕೂಡ ನಾನು ಮನೆ ಮಾಡ್ಕೊಂತೀನಿ ಇಲ್ಲಿ ಬಂದಿರೋ ಎಲ್ಲರೂ ಕೂಡ ಯುವಕರಲ್ಲಿ ಹಿರಿಯರಲ್ಲಿ ಕಿರಿಯರಲ್ಲಿ ಎಲ್ಲರೂ ಕೂಡ ಮನವಿ ಮಾಡ್ಕೊಂತೀನಿ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಸಾಗಬೇಕು ಒಂದು ತಾಯಿಯ ಮಕ್ಕಳಂತೆ ಬದುಕಬೇಕು ಯಾರಿಗೂ ಕೂಡ ಮತ್ತೊಬ್ಬರಿಗೆ ತೊಂದರೆ ಮಾಡದಂತೆ ನಾವೆಲ್ಲರೂ ಕೂಡ ಬದುಕಬೇಕು ಅನ್ನೋದನ್ನ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ನನ್ನ ಕರೆಸಿ ಇವತ್ತು ಜಯರಾಮ್ ರೆಡ್ಡಿ ಮತ್ತೊಂದು ಸಾರಿ ಅವರ ಕುಟುಂಬಸ್ಥರಿಗೆ ಜಯರಾಮ್ ರೆಡ್ಡಿನವ್ರಿಗೆ ಇಲ್ಲಿ ವೇದಿಕೆ ಮೇಲೆ ಆಸೆನ ಎಲ್ಲರಿಗೂ ಕೂಡ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಲಿ ಮುಂದಿನ ದಿನಗಳಲ್ಲಿ ಏನ್ ಇವತ್ತು ಸಾಮಗ್ರಿಗಳನ್ನ ಜಯರಾಮ್ ವಿತರಣೆ ಮಾಡ್ತಿದ್ದಾರೆ ಆ ಮತ್ತೊಂದು ಸಾರಿ ಆ ಬಾಬಾ ಹೈದರ ಸರ್ದಾರ್ ಗುರುಗಳ ಆಶೀರ್ವಾದ ಇರಲಿ ಕೋಡುಮಲೆ ಗಣಪತಿ ಆಶೀರ್ವಾದ ಸದಾ ಇರಲಿ ಎಲ್ಲರೂ ಕೂಡ ಒಟ್ಟಾಗಿ ಸಾಗೋಣ ಒಟ್ಟಾಗಿ ಒಂದು ದಾರಿಯಲ್ಲಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಟ್ಟ ತಿಮ್ರಾವತಳ್ಳಿ ಎಲ್ಲಾ ಗ್ರಾಮಸ್ಥರಿಗೂ ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲಾ ಯುವ ನಾಯಕರಿಗೆ ಯುವ ಮುಖಂಡರಿಗೆ ಹಿರಿಯರಿಗೆ ಕಿರಿಯರಿಗೆ ನನ್ನ ತಾಯಂದರಿಗೆ ತನ್ನದ್ರಿಗೆ ಎಲ್ಲರಿಗೂ ಕೂಡ ಮುನ್ಸುತ್ತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದೆ ಕಣಕ ಮತ್ತೆ ನಮಸ್ಕಾರ